ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ನಿಗದಿಪಡಿಸಿದಂತೆ ಇವತ್ತು ಅಂದ್ರೆ ಡಿಸೆಂಬರ್ ಆರನೆಯ ತಾರೀಕಿಗೆ ಮೊದಲ ಮೆರಿಟ್ ಲಿಸ್ಟ್ ಅಥವಾ ಸೆಲೆಕ್ಷನ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡೋದಾಗಿ ಸಿ ಎಸ್ ಸಿ ಅಧಿಕೃತವಾಗಿ ಹೇಳಿದೆ. ಈ ಸಂಬಂಧ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಯಾವಾಗ ಪ್ರಕಟಪಡಿಸ್ತಾರೆ, ಹೇಗೆ ಚೆಕ್ ಮಾಡೋದು, ಯಾವ ವೆಬ್ಸೈಟ್ ಅನ್ನುವಂತಹ ಸಂಪೂರ್ಣ ವಿವರಗಳನ್ನ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನೀವು ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ ನೇರವಾಗಿ ಹೋಗಿ ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡಿ. S C H double O L E D U C A T I O N school education ಅಂತ ಸರ್ಚ್ ಮಾಡಿ ನೇರವಾಗಿ. ಸೊ ಶಾಲಾ ಶಿಕ್ಷಣ ಇಲಾಖೆಯ ಅಧಿಕೃತವಾದಂಥ ವೆಬ್ಸೈಟ್ ಈ ರೀತಿಯಾಗಿ ಬರುತ್ತೆ, ಕರ್ನಾಟಕ ಸರ್ಕಾರ ಅಂತ ಹೇಳಿ. ಸೊ ಈ ಪೈಕಿ ಇಲ್ಲಿ ಕೆಳಗಡೆ ಸಿ ಎಸ್ ಎಲ್ ಅಂತ ಕಾಣಿಸ್ತಾ ಇದೆ ನೋಡಿ, ಸಿ ಎಸ್ ಎಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ನೀವು ನೇರವಾಗಿ ಸ್ಕೂಲ್ ಎಜುಕೇಶನ್ ವೆಬ್ಸೈಟ್ನ ಮೂಲಕ ಕೂಡ ಅದನ್ನ ವ್ಯೂ ಮಾಡಬಹುದು. ನೀವು ನೇರವಾಗಿ ಸಿ ಎಸ್ ಎಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮನ್ನ ಇದು ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್, ಕೇಂದ್ರೀಕೃತ ದಾಖಲಾತಿ ಘಟಕ ಅಂತ ಏನ್ ಕರಿತೀವಿ, ಆ ಒಂದು ಕೇಂದ್ರೀಕೃತ ದಾಖಲಾತಿ ಘಟಕದ ಅಧಿಕೃತ ವೆಬ್ಸೈಟ್ನ ಹೋಮ್ ಪೇಜ್ಗೆ ನಮ್ಮನ್ನ ಅದು ರೀಡೈರೆಕ್ಟ್ ಮಾಡುತ್ತೆ, ಅಂದ್ರೆ ಅಲ್ಲಿಗೆ ತಗೊಂಡು ಹೋಗುತ್ತೆ. ಅದಾದ್ಮೇಲೆ ಹೇಗೆ ಚೆಕ್ ಮಾಡೋದು ಏನು ಅನ್ನುವಂಥ ವಿವರಗಳನ್ನು ನೋಡ್ತಾ ಹೋಗೋಣಂತೆ. ಎಸ್, ಗಮನಿಸ್ತಾ ಇದ್ರೆ Department of School Education C S L ನ ಅಧಿಕೃತ ವೆಬ್ಸೈಟ್ನಲ್ಲಿ ನಾನಿದ್ದೀನಿ. ಸೊ ಇಲ್ಲಿ ಕೆಳಗಡೆ ನಾವು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ವಿ ಅಂತಂದ್ರೆ B Ed notification two thousand twenty four twenty five ಅಂತ ಕಾಣಿಸುತ್ತೆ ಲೇಟೆಸ್ಟ್ ನ್ಯೂಸ್ನಲ್ಲಿ. ಅದರ ಕೆಳಗಡೆ online application for admission to two year B Ed course for the year two thousand twenty four twenty five ಅಂತ ಏನು ಕಾಣಿಸ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ನಮಗೆ ಈಗಾಗಲೇ ಇಲ್ಲಿ ಏನು ಎಲಿಜಿಬಲ್ ಲಿಸ್ಟ್ಗಳನ್ನು ಪ್ರಕಟಪಡಿಸಿದ್ರು, ಆ ಒಂದು ವೆರಿಫಿಕೇಶನ್ ಲಿಸ್ಟ್ಗಳನ್ನು ನಾವು ಗಮನಿಸ್ತಾ ಇದ್ವಿ. ಬಿ ಎಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಲಿಸ್ಟ್ಗಳು ಅಂತ ಕಾಣಿಸ್ತಾ ಇದೆ ಅಲ್ಲ. So arts verification list, science verification list, arts cutoff, science cutoff ಇತ್ಯಾದಿ ಬೇರೆ ಬೇರೆ ಆದಂಥ ಒಂದಷ್ಟು ವಿವರಗಳು ಕಾಣಿಸ್ತಾ ಇದೆ. ಇದೇ ಜಾಗದಲ್ಲಿ ಈ ಆರ್ಟ್ಸ್ ವೆರಿಫಿಕೇಶನ್ ಲಿಸ್ಟ್ ಅನ್ನ ತೆಗೆದ್ಬಿಟ್ಟು ಆರ್ಟ್ಸ್ ಮತ್ತೆ commerce selection list, science selection list ಅಂತ ಪ್ರಕಟಪಡಿಸ್ತಾರೆ. ನೇರವಾಗಿ ಇದೇ ವೆಬ್ಸೈಟ್ನ ವ್ಯಾಪ್ತಿನಲ್ಲೇ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಪಡಿಸ್ತಾರೆ, ಗೊತ್ತಿರಲಿ ನಿಮಗೆ. ಹಾಗಾದ್ರೆ ಯಾವಾಗ ಪ್ರಕಟಪಡಿಸ್ತಾರೆ ನಿಮ್ಗೆ ಗೊತ್ತಿರಲಿ. ಬಹುತೇಕ ಸಿ ಎಸ್ ಇಂದ ಪ್ರಕಟಗೊಳ್ಳುವ ಎಲ್ಲ ಮಾಹಿತಿಗಳು ಅಥವಾ ನೋಟಿಫಿಕೇಶನ್ಸ್ಗಳು ಸಂಜೆಯ ನಂತರದಲ್ಲಿ ಪ್ರಕಟಗೊಳ್ತವೆ. ಇವತ್ತು ಕೂಡ ಸಂಜೆ ಆರು ಗಂಟೆಯ ನಂತರದಲ್ಲಿ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಇದೇ ವೆಬ್ಸೈಟ್ನಲ್ಲಿ ಪ್ರಕಟಪಡಿಸ್ತಾರೆ. ಇದರ ನೇರವಾದ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನೀವು ಜಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಇದೇ ಇಂಟರ್ಫೇಸಿಗೆ ಬಂದ್ಬಿಡ್ತೀರಿ. ಆವಾಗ ನಿಮಗೆ ಲಿಸ್ಟ್ ಬಿಟ್ಟಿದಾರೋ ಇಲ್ವೋ ಅಂತ ಫ್ರೀಕ್ವೆಂಟ್ ಆಗಿ ಚೆಕ್ ಮಾಡೋದಕ್ಕೂ ಕೂಡ ಅವಕಾಶ ಸಿಗುತ್ತೆ. ಸೊ ಇದೇ ಒಂದು ಸಿ ಎಸ್ ಸಿ ಅಧಿಕೃತ ವೆಬ್ಸೈಟ್ನಲ್ಲಿ ಇಂದು ಸಂಜೆ ಆರು ಗಂಟೆಯ ನಂತರ ಮೆರಿಟ್ ಲಿಸ್ಟ್ ಅನ್ನು ಬಿಡುವ ಸಾಧ್ಯತೆ ಇದೆ. ಈ ಒಂದು ಮೆರಿಟ್ ಲಿಸ್ಟ್ನ ನೋಡುವಂತಹ ಲಿಂಕ್ ಅನ್ನ ನಿಮಗೆ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಪ್ರೊವೈಡ್ ಮಾಡಿರ್ತೀನಿ. ಸಂಜೆಯ ನಂತರ ಬಿಡುಗಡೆ ಮಾಡ್ತಾರೆ. ಅಡ್ವಾನ್ಸ್ ಆಗಿ ನಿಮ್ಮೆಲ್ಲರಿಗೂ ಕೂಡ ವಿಶ್ ಆಲ್ the best. ನಿಮ್ಮೆಲ್ಲರ ಹೆಸರುಗಳು ಕೂಡ ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ಬಂದು ಸರ್ಕಾರಿ ಕೋಟದ ಬಿ ಎಡ್ ಸೀಟು ನಿಮ್ಮೆಲ್ಲರಿಗೂ ಕೂಡ ಸಿಗ್ಲಿ ಅಂತ ಹಾರೈಸ್ತಾ ವಿಡಿಯೋ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮೆರಿಟ್ ಲಿಸ್ಟ್ ಪ್ರಕಟಗೊಂಡ ನಂತರ ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ. Thank you so much. Have a good time.